ಏನಿದೆ ಅಂತಂದ್ರೆ, ಸೊ ಎಲ್ಲರೂ ಕೂಡ ಅಳವಡಿಸ್ಕೋಬೇಕಾಗಿರುವಂಥ ಒಂದು ಸಂಗತಿ ಏನಂದ್ರೆ, ಸಾಧಿಸುವ ಮುನ್ನ ಹಾಸ್ಯವಾಗಿ ನೋಡುತ್ತಾರೆ, ಸಾಧಿಸಿದ ಮೇಲೆ ವಿಶೇಷವಾಗಿ ನೋಡುತ್ತಾರೆ. ಆದ್ದರಿಂದ ನೀವು ಏನು ಅಂದುಕೊಂಡಿದ್ದೀರೋ ಅದನ್ನ ಅರ್ಧದಲ್ಲಿ ಕೈ ಬಿಡಬೇಡಿ. ಸೊ ಇದಕ್ಕೆ ಬ್ಯೂಟಿಫುಲ್ ಒಂದು ಎಕ್ಸಾಂಪಲ್ ಒಂದು ಹೇಳ್ತೀನಿ, ಒಂದು ಅಥವಾ ಒಂದು ಒಬ್ಬನಿಗೆ ಇಂಗ್ಲೀಷ್ ಬರ್ತಾ ಇರಲ್ಲ. ಓಕೆ, ಇಂಗ್ಲೀಷ್ ಬರ್ತಾ ಇರಲ್ಲ ಅವನಿಗೆ. ಒಂದು ಏನಾಗುತ್ತೆ, ಒಂದು ದೊಡ್ಡ 5 ಸ್ಟಾರ್ ಒಂದು ಹೋಟೆಲೇ ಇರುತ್ತೆ ಅದು. 5 ಸ್ಟಾರ್ ಅಂದ್ರೆ 3 ಸ್ಟಾರ್ 5 ಸ್ಟಾರ್ ಹೋಟೆಲ್ ಇರುತ್ತೆ. ಏನಾಗ್ಬಿಡುತ್ತಂದ್ರೆ ಸಡನ್ ಆಗಿ ಜಾಸ್ತಿ, ಅಂದ್ರೆ ಅವ್ನಿಗೆ ಬಿಗಿನಿಂಗ್ ಅಂತಲೂ ಇರ್ತಾನೆ, ಅದು ಜಾಸ್ತಿ ಬೆಳೆದಾಗ ಏನಾಗುತ್ತೆ ಅಂತಂದ್ರೆ ಇಂಗ್ಲೀಷ್ ಅಂತ ದೊಡ್ಡ ದೊಡ್ಡ ಡೆಲಿಗೇಟ್ಸ್ ಎಲ್ಲ ಏನಂತಾರೆ, ಇಂಗ್ಲೀಷ್ ಅಂತ ಮಾತಾಡ್ತಾರೆ. ಓಕೆ, ಅಲ್ಲಿ ಅವನು ಸ್ವೀಪಿಂಗ್ ಕೆಲಸ ಮಾಡ್ತಿರ್ತಾನೆ. ಅದಕ್ಕೆ ಏನು ಮಾಡ್ತಾರೆ ಆ ಹೋಟೆಲ್ನವರು, ಪ್ರತಿಯೊಬ್ಬನಿಗೂ ಇಂಗ್ಲೀಷ್ ಬರಲೇಬೇಕು. ಓಕೆ, ಹೊಡೆಯೋನಾಗಿರ್ಲಿ ಯಾರಾಗಿರ್ಲಿ ಪ್ರತಿಯೊಬ್ಬನಿಗೂ ಇಂಗ್ಲೀಷ್ ಬರಲೇಬೇಕಂತ ಹೇಳ್ತಾರೆ. ಸೊ ಅವಾಗ ಏನಾಗುತ್ತೆ, ಸೊ ಅವ್ನ ತಲೆಯಲ್ಲಿ ಓಕೆ, ಅವ್ನು ಎಷ್ಟು ಅವ್ನು ಓದೇ ಇಲ್ಲ ಪಾಪ, ಇಂಗ್ಲೀಷ್ ಅಂದ್ರೆ ಬೇಕು, ಏನಾಗುತ್ತೆ ಅವ್ನ ಕೆಲಸ ಹೋಗ್ಬಿಡುತ್ತೆ. ಕೆಲಸ ಆ ಒಂದು ಹೋಟೆಲಿಂದ ನಡ್ಕೊಂಡು ಹೋಗ್ತಾ ಇರ್ತಾನ ಅವ್ನು. ಆ ಹೋಟೆಲಿಂದ ನಡ್ಕೊಂಡು ಹೋಗ್ತಾ ಇರ್ತಾನೆ ದಾರಿಯಲ್ಲಿ. ಹೋಗ್ಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ ಅವನು ಬಹಳಷ್ಟು ಬಾಯಾರಿಕೆ ಆಗುತ್ತೆ, ಅಥವಾ ಏನೋ ಒಂದು ಕಪ್ ಚಾ ಒಂದು ಕಪ್ ಚಾನೂ ಇರಲ್ಲ, ಅಥವಾ ಒಂದು ನೀರು ಕುಡಿಯೋಕೆ ಒಂದು ಏನಂದ್ರೆ ಅಂಗಡಿ ಇರಲ್ಲ. ಅವಾಗ ಅವನಿಗೆ ತಲೆಯಲ್ಲಿ ಯೋಚನೆ ಬರ್ತದ, ಈ ದಾರಿಯಲ್ಲಿ ಒಂದೊಂದು ಅಂಗಡಿ ಹಾಕೊಂಡ್ಬಿಟ್ರೆ ವ್ಯಾಪಾರ ಆಗುತ್ತಲ್ಲ ಅಂತ ಏನು ಮಾಡ್ತಾನೆ, ಸಣ್ಣದಾಗಿ ಒಂದು ಚಾ ಅಂಗಡಿ ಇಡ್ತಾನೆ. ಸಣ್ಣದಾಗಿ ಒಂದು ಟೀ ಅಂಗಡಿ ಅಥವಾ ಚಾ ಅಂಗಡಿ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾನೆ. ನೋಡಿದ್ರೆ ಏನಾಗುತ್ತೆ, ಆ ಒಂದು ಬರ್ತಾ ಇರುವಂಥ ಏನು ದೊಡ್ಡ ದೊಡ್ಡ ಹೋಟೆಲ್ಗಳೇನಿದೆ ಅಲ್ಲ, ಅಲ್ಲಿಗೆ ಹೋಗ್ಬೇಕಂತ ಎಲ್ಲರೂ ಕೂಡ ದಾರಿಯಲ್ಲಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಅದಕ್ಕಿಂತ ಅಲ್ಲಿ ಜಾಸ್ತಿ ಏನಾಗುತ್ತೆ ನೀವು ನೋಡ್ತಿರ್ತೀರ, ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲಲ್ಲಿ ದೊಡ್ಡ ದೊಡ್ಡ ಮಂದಿ ಹೋಗಲ್ಲಿ ಊಟ ಮಾಡ್ಬೋದು. ಅಲ್ಲಿ ಕೆಲಸ ಮಾಡೋಂಥ ಮಂದಿ ಅಲ್ಲೇ ಊಟ ಮಾಡ್ತಾರೆ, ಇಲ್ಲ ಹೊರಗಡೆ ಬೇಕಿದ್ರೆ ನೋಡಿ ಚಿಕ್ಕ ಚಿಕ್ಕ ಊಟ ಮಾಡ್ತಿರ್ತಾರೆ. ಹಾಗೆ ಅಲ್ಲಿ ಏನಾಗುತ್ತೆ, ಅವನ ಅಂಗಡಿಗೆ ಎಲ್ಲರೂ ಕೂಡ ಟೀ ಕುಡಿಯೋಕೆ ಬರೋದು. ಹಾಗೆ ಟೀ ಜೊತೆ ಏನು ಮಾಡ್ತಾನೆ, ಓಕೆ ಬೇರೆ ಬೇರೆ ಒಂದು ಸ್ವಲ್ಪ ಸೈಡ್ಸ್ ಇಟ್ಕೊತ ಬರ್ತಾನೆ. ಸಣ್ಣದಾಗಿ ಒಂದು ಚಿಕ್ಕ ಹೋಟೆಲ್ ಮಾಡ್ತಾನೆ. ಅದರಿಂದ ಇನ್ನೂ ಸ್ವಲ್ಪ ಬೆಳೆದೊಂದು ಮೀಡಿಯಂ ಹೋಟೆಲ್ ಆಗುತ್ತೆ. ಹಾಗೆ ನೋಡ್ತಾ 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 ಇದ್ದಂಗೆ ಅವನೇ ಒಂದು ದೊಡ್ಡ ಹೋಟೆಲಿನ ಒಬ್ಬ ಏನಾಗುತ್ತೆ ಅಂತಂದರೆ ಓನರ್ ಆಗ್ಬಿಡ್ತಾನೆ. ಅವಾಗಲೂ ಕೂಡ ಏನಾಗುತ್ತೆ, ಒಬ್ಬ ರಿಪೋರ್ಟರ್ ಬಂದು ಅವನು ಕೇಳಬೇಕಾದ್ರೆ ಅವನು ಹೇಳ್ತಾನೆ, ಇಂಗ್ಲೀಷ್ ಬರಲ್ಲ ನನಗೆ, ಕನ್ನಡದಲ್ಲಿ ಮಾತಾಡಿ ಅಂತ, ಅಥವಾ ಅವನ ಭಾಷೆದಲ್ಲಿ ಮಾತಾಡಿ ಅಂತ ಹೇಳ್ತಾನೆ. ಓಕೆ, ಅಂದರೆ ನಮಗೇನಿಲ್ಲೋ ಅನ್ನೋದನ್ನ ನಾವು ಹಾಗೆ ಅನ್ಕೊಂಡು ಕೂತ್ಕೊಂಡ್ರೆ ಅದು ಭಾರನೇ ಅನ್ಸುತ್ತೆ. ಅದಕ್ಕೆ ನೀವು ಏನೇ ಸಾಧಿಸಕ್ಕೆ ಕೊಟ್ಟರು ನೋಡಿ, ಅವನೇ ಅವ್ನು ಹೊಂಟಾನಪ್ಪ ಅಂತ ಈಗ ಸ್ಟಾರ್ಟಿಂಗಲ್ಲಿ ಇವ್ನಿಗೆ ಹೇಳಿರ್ತಾರೆ, ಅವ್ನು ಮಾಡೋ ಕೆಲಸ ಇಲ್ಲ, ಹುಡ್ಕೊಂಡು ಹೋಗಿದ್ರೆ ಹಾಕಿತ್ತು. ಈ ಚಾ ಅಂಗಡಿ ಎಷ್ಟೋ ಜನ ಹಾಕ್ತಾರೆ, ಅಥವಾ ಏನೋ ಒಂದು ಮಾಡಕ್ಕೆ ಹೋಗಿರ್ತೀರಾ. ನಾನು ಹೇಳ್ತಾ ಇರೋದು ಜೀವನದಲ್ಲಿ ಏನಂತಂದ್ರೆ, ನೀವು ಏನೇ ಒಂದು ಈಗ ಎಕ್ಸಾಮ್ಸಿಗೆ ಬಂದಿರ್ತೀರಾ, ಸುಮ್ಮನೆ ದುಡಿಯೋದು ಬಿಟ್ಟು ಗೌರ್ಮೆಂಟ್ ಎಕ್ಸಾಮ್ ಓದಾಕತ್ತಾನ, ಎಲ್ಲರೂ ಸುಮ್ಮನೆ ಓದಾಕತ್ತಿಲ್ಲ, ವೇಸ್ಟ್ ಮಾಡಕತ್ತಾರ ಟೈಮ್, ಇವನು ವೇಸ್ಟ್ ಮಾಡ್ತಾನಂತ ನಿಮ್ಮನ್ನ ಏನು ಮಾಡ್ತಾರೆ, ಹಾಸ್ಯವಾಗಿ ನೋಡ್ತಾರೆ. ಭಾಳಷ್ಟು ಜನ ಈ ಒಂದು ನೋವನ್ನು ಪಟ್ಟಿರ್ತಾರೆ. ಈಗ ಈ ನೋವು ಜಾಸ್ತಿ ಈಗ ನಾವು ನೋಡಿದಾಗ ಧಾರವಾಡದ ಸಿಕ್ಕಾಪಟ್ಟೆ ರಾಶಿ ಇದೆ. ಧಾರವಾಡದಲ್ಲಿರುವಂಥ ಜನತೆ ಅಂತೂ ನೀವು ನೋಡ್ತೀರಾ, ಎಷ್ಟೋ ಜನ ಹೋಗ್ತಿರ್ತಾರೆ ಅಲ್ಲಿ. ಯಾಕಪ್ಪ ಬಂದಿರ್ತಾರೆ 2 ವರ್ಷ, ಆದ್ರೆ ಅವ್ರನ್ನ ಹೆಂಗಿರುತ್ತೆ ಅಂತಂದರೆ ಅವ್ರನ್ನೆಲ್ಲ ಸುಮ್ಮನೆ ಹೋದಾಗ ಕಲಿಯಾಕೆ ಗೌರ್ಮೆಂಟ್ ಎಕ್ಸಾಮ್, ಸುಮ್ಮನೆ ಅದ್ರಲ್ಲಿ ಟೈಮ್ ಹಿಂಗೆ ಅಂತ ಬಹಳಷ್ಟು ಮಾತಾಡ್ತಾರೆ. ಅದೇ ಗೌರ್ಮೆಂಟ್ ಜಾಬ್ ನೀವು ಹಿಡ್ಕೊಂಬಂದ್ರೆ ನಿಮ್ಮನ್ನು ವಿಶೇಷ ಗೌರ್ಮೆಂಟ್ ಜಾಬ್ ಎಂಪ್ಲಾಯ್ ಅಪ್ಪ ಏನು ಭಾರಿ ಒಳ್ಳೆ ವ್ಯಕ್ತಿ ಅಂತ ಏನಾಗುತ್ತೆ, ನಿಮ್ಮ ನೋಡುವಂಥ ಪರ್ಸೆಪ್ಟಿವ್ ಏನಾಗುತ್ತೆ, ಚೇಂಜ್ ಆಗುತ್ತೆ. ನಿಮ್ಮ ನೋಡ್ತಾ ಇರುವಂಥ ಒಂದು ಏನು ವಿಷನ್ ಇದೆಯಲ್ಲ, ಆ ಜನದ ಮೇಲೆ ಚೇಂಜ್ ಆಗುತ್ತೆ. ಸೊ ಅದನ್ನು ಜನಗಳ ಒಂದು ಏನಂದರೆ ವಿಷನ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಸಾಧನೆ ನಿಮ್ಮ ತಲೆಲಿರಲಿ ಅಂತ ಹೇಳಿ.